ಛಲದಿ ದುರವ ಕೈದರಿಲ್ಲ. ವಿಶ್ವಂಭರೆಯು ಸೃಜಿಸಿದ ಮಹಾಪುರುಷ ನೀನೆಲ, ಅರರೆ ಎನ್ನುಳಿಷ್ಟು ಛಲದಿ ದೂರವ ಕೈದರಿಲ್ಲ. ಆ
ಅರೆರೆ, ಇದೇನಾಗಿ ಹೋಯಿತು? ಈ ಜಾಂಬವನಿಗೆ ಸೋಲೆ. ಸಾಮಾನ್ಯವಾದ ಬಾಲಕ ಅಂತ ತಿಳಿದು ತಪ್ಪು ಮಾಡಿದ್ದೇನೆ ನಾನು. ಅಂದು ಲಂಕೆಯಲ್ಲಿ ಸಾವಿರಾರು ಕಪಿ ಸಾವಿರಾರು ಕಪಿಯೊಂದರೊಂದಿಗೆ ಸೇರಿ ಆ ಲಂಕೆಯ ಆ ರಾಕ್ಷಸ ವೀರನನ್ನ ಕೊಂದವನಲ್ಲವೇ ಜಾಂಬವ. ಆದರೆ ಈತನ ಒಂದು ಪೆಟ್ಟಿನಿಂದ ನನ್ನ ಶಕ್ತಿ ಏನಾಯಿತು? ಅಯ್ಯೋ ರಾಮ, ಯಾಕೆ ಹೀಗಾಗಿ ಹೋಯಿತು? ಹಾಗಾದ್ರೆ ಈತನ್ ಯಾರು? ಈತನ್ ಯಾರು? ಆ ಈತನಲ್ಲೇ ಕೇಳುವುದು ಸರಿ. ಅಯ್ಯ, ಯಾರು ನೀನು? ಯಾರು?
ನಾನು ಯಾರಾದರೆ ನಿನಗೇನು?
ಹಾ,
ಯುದ್ಧದ ಮಧ್ಯದಲ್ಲಿ ನಿಲ್ಲಿಸಿ ಕೇಳುವ ಅಗತ್ಯವಿಲ್ಲ. ನಿನ್ನಲ್ಲಿ ಸಾಮರ್ಥ್ಯವಿದ್ದರೆ ಮಾಡು ಯುದ್ಧ.
ಇಲ್ಲ ಇಲ್ಲ, ಇನ್ನು ಹೋರಾಡುವಂತಹ ಶಕ್ತಿ ಈ ಜಾಂಬವನಿಗೆ ಇಲ್ಲ.
ಹಾ
ಅನವರತವು ರಾಮನ ಭಕ್ತಿಯಲ್ಲಿ ತಲ್ಲೀನನಾದ ಈ ಜಾಂಬವನಿಗೆ ಈ ರೀತಿಯ ಸೋಲೆ.
ಹಾ
ಇದು ರಾಮ ಭಕ್ತನಿಗಾದ ಸೋಲಲ್ಲ, ಆ ರಾಮನಿಗಾದ ಸೋಲು. ರಾಮ, ಯಾಕೆ ದೇವ ನನ್ನ ಪರೀಕ್ಷೆ ಈ ರೀತಿಯಲ್ಲಿ? ಅಯ್ಯೋ, ಇನ್ನೇನು ಮಾಡಲಿ ರಾಮ? ಪ್ರತಿಯೊಂದು ಯುಗದಲ್ಲೂ ನನಗೆ ದರ್ಶನವನ್ನ ನೀಡುತ್ತೇನೆನ್ನುವ ಅಭಯವನ್ನ ಕೊಟ್ಟವನಲ್ಲವೇ ನೀನು? ಇಂದು ನನ್ನ ಪಾಲಿಗೆ ಯಾರಿದ್ದಾರೆ? ರಾಮ, ರಾಮ, ರಾಮ,
ಶರಣದಿಲ್ತನಲಾಗ ಶ್ರೀಹರಿ, ಶರಣದಿಲ್ತನಲಾಗ ಶ್ರೀಹರಿ, ಕರುಣದೊಳು ಕ್ಷಮೆಯಾಂತು ವೇಗದಿ ಧರಿಸಿದನು ಶ್ರೀರಾಮ ರೂಪವನದೇ ವಿಲಾಸದಲ್ಲಿ. ಶರಣ ನಿಲ್ತೆನಲಾಗ ಶ್ರೀಹರಿ ಕರುಣದೊಳು. ಆ
ಶರಣಶ್ರೇಷ್ಠನಾದಂತಹ ಜಾಂಬವಂತನನ್ನು ಇನ್ನು ದಣಿಸುವುದು ಸರಿಯಲ್ಲ. ಆತನಿಗೆ ಪರಿಚಿತವಿರುವಂತಹ ಶ್ರೀರಾಮನ ರೂಪದಲ್ಲಿ ಕಾಣಿಸಿಕೊಳ್ಳುತ್ತೇನಂತೆ. ಜಾಂಬವ, ಓ ಜಾಂಬವ!
ರಾಮ, ರಾಮ.
ಪರಿಕಿಸುದ ಜಾಂಬವನು ನೇತ್ರದಿ,
ನನ್ನ ರಾಮ, ನನ್ನ ರಾಮ, ರಾಮ, ನನ್ನ ನನ್ನ ರಾಮ,
ಪರಿಕಿಸುತ್ತ ಜಾಂಬವನು ನೇತ್ರದಿ ಸುರಿಸುತ್ತಾನಂದಾಶ್ರುವನು ಚರಧರಿಸಿ ಬಂದಡಿಗೆರಗಿ ಕರಗಳ ಮುಗಿದು ಸೈನ್ಯದಲ್ಲಿ ರಾಮ ರಾಘವ ದಶರಥ ಬಾಲಾಯ ರಾಮ ರಾಘವ ದಶರಥ ಬಾಲ ಜಯ ಸೀತಾಲೋಲ ರಾಮ ದಶರಥ ವಿಮರ್ದನ ಜಯ ಜಯ ರಾಮ ದಶರಥ ವಿಮರ್ದನ ಜಯ ಜಯ ರಾಮ ರಾಮ ಪಾಯಿ ಪಾಯಿ ಗುಣಾಕರ ರಾಮ ರಾಮ ಪಾಯಿ ಪಾಯಿ ಗುಣಾಕರ ರಾಮ ರಾಘವ ದಶರಥ ಬಾಲ ರಾಮ ಜಯ ಸೀತಾಲೋಲ ರಾಮ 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 ಶ್ರೀ ರಾಮ ರಾಮ
ನನ್ನ ರಾಮ ಬಂದ, ರಾಮ ಬಂದ. ರಾಮ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮ. ರಾಮ ರಾಮ, ನನ್ನ ಪಾಲಿಗೆ ಕರುಣೆಯನ್ನ ತೋರಿ ನನ್ನ ಮುಂದೆ ಪ್ರತ್ಯಕ್ಷೀಕರಿಸಿಕೊಂಡೆಯ ತಂದೆ.
ಹಾ.
ತಂದೆ, ಯಾಕೆ ಈ ರೀತಿಯ ಪರೀಕ್ಷೆ?
ಹ್ಮ್
ಮೊದಲೇ ಮಣಿ ನಿನಗೆ ಸೇರಿದ್ದೇ ಹೋದಂತಾದ್ರೆ ನಾನೇ ಕೊಡುತ್ತಿದ್ದನಲ್ಲ.
ಹಾ.
ಈ ಪರೀಕ್ಷೆ ಯಾಕೆ ದೇವ ನನ್ನಲ್ಲಿ ಯಾಕೆ?
ಜಾಂಬವ, ಹಿಂದೆ ತ್ರೇತಾಯುಗದಲ್ಲಿ ನನ್ನ ಸಾನ್ನಿಧ್ಯವನ್ನು ಬಿಟ್ಟು ಇರಲು ನೀನು ಒಪ್ಪದೇ ಇದ್ದಾಗ ಶರಣನಾದ ನಿನಗೆ ವರವೊಂದನ್ನು ಇತ್ತಿದ್ದೆ, ನೆನಪಿದೆಯಾ?
ಹಾ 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 ಸತ್ಯ.
ಯುಗ ಯುಗಗಳಲ್ಲಿ ನಿನಗೆ ರಾಮನ ಅವತಾರ ದರ್ಶನವನ್ನು ಕೊಡುತ್ತೇನೆ ಎನ್ನುವುದಾಗಿ.
ಹಾ
ಆ ಮಾತಿಗೆ ಅನುಸಾರವಾಗಿ ಇದೋ ನಿನಗೆ ರಾಮನ ಅವತಾರವನ್ನು ಇತ್ತಿದ್ದೇನೆ.
ಹ್ಮ್
ಇನ್ನಾದರೂ ನಿನ್ನಲ್ಲಿರುವ ಮಣಿಯನ್ನು ನನಗೆ ಕೊಡುತ್ತೀಯಾ?
ಧನ್ಯನಾದೆ ಪ್ರಭು, ಧನ್ಯನಾದೆ.
ಹ
ಆ ಮಣಿ ನಿನಗೆ ಸೇರಬೇಕಾದುತ್ತಾನೆ, ಈಗಲೇ ತಂದು ಕೊಡುತ್ತೇನಂತೆ. ಪ್ರಭು, ಈ ಪ್ರಪಂಚದ ಸಕಲ ವಸ್ತುಗಳು ನಿನಗೆ ಸೇರಿದ್ದು ತಾನೆ. ಈ ಮಣಿಯನ್ನ ನಿನಗೆ ಅರ್ಪಿಸುತ್ತಿದ್ದೇನೆ. ನಿನ್ನೊಂದಿಗೆ ನಿನ್ನೊಂದಿಗೆ ಹೋರಾಡಿದ ತಪ್ಪಿತಸ್ಥ ಭಾವನೆ ನನ್ನ ಪಾಲಿಗೆ.
ಹ
ಆ ಪಶ್ಚಾತ್ತಾಪವನ್ನ ಹೋಗಲಾಡಿಸಕ್ಕೋಸ್ಕರ ನನ್ನ ಮಗಳಾದ ಜಾಂಬವತಿಯನ್ನ ನಿನ್ನ ಜೀವನ ಸಾಂಗತ್ಯಕ್ಕಾಗಿ ಕೊಡುತ್ತಿದ್ದೇನೆ ರಾಮ.
ಜಾಂಬವ, ರಾಮಾವತಾರದಲ್ಲಿ ಇದು ಸಾಧ್ಯವಿಲ್ಲ, ಕೃಷ್ಣಾವತಾರಿಯಾಗಿ ಬರುತ್ತೇನೆ.
ಹಾ ಹಾ
ಇದೋ ಸ್ವೀಕರಿಸಿದ್ದೇನೆ.
ಕೃಷ್ಣ ಕೃಷ್ಣ, ಮಣಿಯನ್ನ ಮಗಳನ್ನ ಕೊಡ್ತಾ ಇದ್ದೇನೆ. ಇತರದಿ ಈಕೆಯೊಂದಿಗೆ ಸಣ್ಣದಾದ ಶಿಶು ಪ್ರವೀರನಿದ್ದಾನೆ. ಆತನು ಸಹ ಓರ್ವ ಅನಾಥ ಶಿಶು, ಕಾಡಿನಲ್ಲಿ ಸಿಕ್ಕವ. ಅವನನ್ನ ಪೋಷಿಸಿ ಸಲಗಿದೆ. ಇನ್ನು ಮುಂದೆ ಅವನ ಜವಾಬ್ದಾರಿಯು ನಿನ್ನ ನಿನಗೆ.
ಹಾ.
ರಾಮ, ಮತ್ತೊಂದು ಮಾತು, ಇನ್ನು ನನಗೆ ಏನು ಉಳಿದಿಲ್ಲ.
ಹ್ಮ್
ಈ ಲೌಕಿಕ ಪ್ರಪಂಚದಲ್ಲಿ ಇನ್ನು ಬದುಕುವಂತ ಆಸೆ ಇಲ್ಲ ನನಗೆ. ನನಗೆ ಮೋಕ್ಷವನ್ನ ಕರುಣಿಸು ತಂದೆ, ಮೋಕ್ಷವನ್ನ ಕರುಣಿಸು.
ಜಾಂಬವ, ಇದೇ ರೀತಿಯಾಗಿ ರಾಮನಾಮ ನಿರತನಾಗು.
ಹಾ,
ಕಲ್ಪಾಂತ್ಯದಲ್ಲಿ ನಿನಗೆ ಮೋಕ್ಷವನ್ನು ಕರುಣಿಸುತ್ತೇನೆ.
ಅಂತೆಯೇ ಆಗಲಿ ದೇವ. ರಾಮ ರಾಮ.
ನನಗೆ ಬಂದಂತಹ ಅಪವಾದದಿಂದ ಮುಕ್ತನಾಗಬೇಕಾದರೆ
ಆ
ನನಗೆ ಬಂದಂತಹ ಅಪವಾದದಿಂದ ಮುಕ್ತನಾಗಬೇಕಾದರೆ ಜಾಂಬವತಿಯ ಕೈ ಹಿಡಿಯಬೇಕಾಯಿತು.
ಆ ಆ.
ಇದಕ್ಕೆಲ್ಲ ಕಾರಣ ಚೌತಿ.